ಸೊ ಹಾಗಾಗಿ ಆಮೇಲೆ ನೋಡಿ, Karnataka ದಲ್ಲಿ ಒಟ್ಟು ಲೈಬ್ರರಿಗಳು ಎಷ್ಟಿವೆ ಅಂತ ನೋಡಿದ್ರೆ ಏಳು ಸಾವಿರದ ಇನ್ನೂರು ಲೈಬ್ರರಿಗಳಿದೆ. Karnataka ದ ಮಟ್ಟಿಗೆ ನಮಗೆ ಮೊಟ್ಟ ಮೊದಲ ಮುದ್ರಣಾಲಯ ಬಳ್ಳಾರಿಯಲ್ಲಿ ಆರಂಭ ಆಯಿತು ಅನ್ನೋದು ಒಂದು ವಿಶೇಷದ ಸಂಗತಿ. ವಸುಧೇಂದ್ರ ಅವರು ಬಳ್ಳಾರಿಯವರಿದ್ದಾರೆ. ಯಾಕೆಂದರೆ ಸರಿಯಾಗಿ ಇನ್ನೂರು ವರ್ಷಗಳ ಹಿಂದೆ, ಯಾಕೆಂದರೆ ಮುದ್ರಣ ತಂತ್ರಜ್ಞಾನಕ್ಕೆ ನಮಗೆ ಇದಕ್ಕೆ ಇನ್ನೂರು ವರ್ಷಗಳ ಇತಿಹಾಸ ನಮ್ಮಲ್ಲಿ. ಬ ಒಟ್ಟು ವಿಶ್ವದಲ್ಲಿ ತಗೊಂಡಾಗ ಸಾವಿರದ ಆರುನೂರು ವರ್ಷಗಳಾಗುತ್ತೆ. ಬಳ್ಳಾರಿಯಲ್ಲಿ ಸಾವಿರದ ಎಂಟುನೂರ ಇಪ್ಪತ್ತಾರರಲ್ಲಿ ಮೊಟ್ಟ ಮೊದಲ ಪುಸ್ತಕ ಮುದ್ರಣ ಆಗುತ್ತೆ. ಸೊ ಅದನ್ನು ನಾವು ಇವತ್ತು ವಿಶ್ವ ಪುಸ್ತಕ ದಿನದಂದು ನೆನಪಿಸ್ಕೊಳ್ಬೇಕು ಅಂತ ಹೇಳಿ ನಂಗೆ ಅನಿಸುತ್ತೆ. ಆಮೇಲೆ ಭಾರತಕ್ಕೆ ಬಂದಿದ್ದು ಕೂಡ ಒಂದು ಆಕಸ್ಮಿಕ ಘಟನೆ ಅಂತ ಹೇಳ್ಬೋದು. ಸಾವಿರದ ಐನೂರ ಐವತ್ತಾರರಲ್ಲಿ ಜರುಗಿದಂತಹ ಒಂದು ಘಟನೆ ಮುದ್ರಣ ತಂತ್ರಜ್ಞಾನದ ನವೋದಯಕ್ಕೆ ಕಾರಣ ಆಯಿತು. ಯುರೋಪಿನಿಂದ ಅಬಿಸಿನಿಯಾಕ್ಕೆ ಕ್ರೈಸ್ತ ಪಾದ್ರಿಗಳು ಹಿಂದೂ ಮಹಾಸಾಗರದ ಹಾದಿಯಲ್ಲಿ ಹೋಗ್ತಾ ಇರ್ತಾರೆ, ಮುದ್ರಣ ಯಂತ್ರವನ್ನು ಸಾಗಿಸ್ತಾ ಇರ್ತಾರೆ. ಆದರೆ ಹಾದು ಹೋಗುವಾಗ ತಾಂತ್ರಿಕ ತೊಂದರೆಯಾಗಿ ಗೋವಾದಲ್ಲಿ ಆ ಹಡಗು ನಿಂತು ಹೋಗ್ಬಿಡುತ್ತೆ. ಆಮೇಲೆ ರಿಪೇರಿ ಮಾಡೋಕ್ಕಾಗದೇ ಇಲ್ಲ ಅನ್ನುವಂಥ ಪರಿಸ್ಥಿತಿ ಬರುತ್ತೆ. ಆಗ ಮುದ್ರಣ ಯಂತ್ರವನ್ನು ಅಲ್ಲೇ ಇಳಿಸ್ಕೊಂಡು ಅಲ್ಲಿಂದನೇ ಮುದ್ರಣ ಮಾಡಿ ಅವರು ಬೇರೆ ಬೇರೆ ಕಡೆ ಕಳಿಸ್ತಾ ಇರ್ತಾರೆ ಪಾದ್ರಿಗಳು, ಪೋರ್ಚುಗೀಸ್ ಪಾದ್ರಿಗಳು. ಆಗ ಮೊಟ್ಟ ಮೊದಲು ಸಂತ ಝೇವಿಯರ್ನ ವಿರ ವಿರಚಿತ ಡೌಟ್ರಿನಾ ಕ್ರಿಸ್ತ ಅನ್ನುವಂತಹ ಕೃತಿಯ ಮುದ್ರಣ ಆರಂಭ ಆಗುತ್ತೆ. ಇದು ಭಾರತೀಯ ಭಾಷೆಯಲ್ಲದ ಪರಭಾಷೆಯ ಕೃತಿಗಳು ಮೊಟ್ಟ ಮೊದಲು ಮುದ್ರಿತ ಆಗೋದ್ರೊಂದಿಗೆ ಭಾರತದಲ್ಲಿ ಮುದ್ರಣ ತಂತ್ರಜ್ಞಾನ ಆರಂಭ ಆಗಿದ್ದು ಅನ್ನೋದು ಕೂಡ ನಾವು ನೆನಪಿಸ್ಕೊಳ್ಬೇಕಾದಂಥ ಸಂಗತಿ. ಏಕೆಂದರೆ ಅಲ್ಲಿವರೆಗೂ ಭಾರತದಲ್ಲಿ ಒಂದು ತಾಳೆಗರಿ, ತಾಮ್ರದ ತಗಡು ಅಥವಾ ಚರ್ಮ, ಬೂರ್ಜಪತ್ರ, ಬಕೈರು, ಕಡತ ಇವುಗಳ ಮುಖಾಂತರ ಲಿಪಿಕಾರರು ಬರಹಗಳನ್ನು ಮಾಡ್ತಾ ಇದ್ದಿದ್ದು ನೋಡಿದ್ದೇವೆ. ಹಾಗೆ ನಮಗೆಲ್ಲ ಗೊತ್ತು, ಕನ್ನಡದ ಮೊಟ್ಟ ಮೊದಲ ಪುಸ್ತಕ ಮುದ್ರಣ ಕ್ರಿಸ್ತಶಕ ಹದಿನೆಂಟುನೂರ ಹದಿನೇಳರಲ್ಲಿ ಕೋಲ್ಕತ್ತಾದ ಸೇರಾಂಪುರದಲ್ಲಿ ಆಗಿರುವಂಥದ್ದು, ವಿಲಿಯಂ ಕ್ಯಾರಿ ಬರೆದಂಥ A Grammar of the Karnataka Language. ಹಾಗೆ ಕ್ರಿಸ್ ಕ್ರಿಸ್ತಶಕ ಹದಿನೆಂಟುನೂರ ಹತ್ತರಲ್ಲಿ ಲಂಡನ್ ಮಿಷನ್ನ ಜಾನ್ ಹ್ಯಾಂಡ್ಸ್ ಎನ್ನುವಾತ ಮತ ಪ್ರಚಾರಕ್ಕೆ ಬಳ್ಳಾರಿಗೆ ಬರ್ತಾರೆ. ಸೊ ಎಲ್ಲ ಕಡೆಗೂ ಅವರು ಬೇರೆ ಬೇರೆ ಕಡೆ ಬಂದು ಬಳ್ಳಾರಿಗೆ ಬಂದಿರ್ತಾರೆ. ಸೊ ಕನ್ನಡ ಕಲಿತಾರೆ. ಕನ್ನಡ ಕಲಿತು ಶಬ್ದಕೋಶ, ವ್ಯಾಕರಣ ಮತ್ತು ಕ್ರೈಸ್ತ ಮತದ ಚಿಕ್ಕ ಚಿಕ್ಕ ಪುಸ್ತಕ ಬರೆದು ಅವುಗಳನ್ನ ಮುದ್ರಿಸೋದಕ್ಕೆ ಮೊದಲೇನು ಮಾಡ್ತಾರೆ, ಶಿಕ್ಷಕರನ್ನು ಆಯ್ಕೆ ಮಾಡ್ಕೋತಾರೆ. ಹಸ್ತಪ್ರತಿಗಳವ್ರು ಬರೆದು ಬೇರೆಯವ್ರಿಗೆ ಹಂಚೋದು. ಸೊ ಹಸ್ತಪ್ರತಿಗಳನ್ನ ಮಾಡಿಸಿ ಹಂಚೋದು ಶುರು ಮಾಡ್ತಾರೆ. ಆಮೇಲೆ ಅವ್ರಿಗನ್ಸುತ್ತೆ ಮುದ್ರಣ ಯಂತ್ರನೇ ಇಲ್ಲಿಗೆ ತರಿಸಿದ್ರೆ ಹೇಗೆ ಅಂಥೇಳಿ. ಆಗ ಬರೀತಾರೆ ಇಂಗ್ಲೆಂಡ್ಗೆ ಪತ್ರ ಬರೆದು ಹದಿನೆಂಟುನೂರ ಹದಿನಾರರಲ್ಲೇ ಮೊಟ್ಟ ಮೊದಲ ಪತ್ರ ಬರೀತಾರೆ. ಆಮೇಲೆ ಪ್ರತಿ ವರ್ಷ ಬರಿತಾ ಹೋಗ್ತಾರೆ. ಸೊ ಸತತ ಪ್ರಯತ್ನದಿಂದ ಹದಿನೆಂಟುನೂರ ಇಪ್ಪತ್ತಾರರಲ್ಲಿ, ಅಂದರೆ ಇವತ್ತಿಗೆ ಸರಿಯಾಗಿ ಇನ್ನೂರು ವರ್ಷಗಳ ಹಿಂದೆ ಮುದ್ರಣ ಯಂತ್ರ ಬಳ್ಳಾರಿಗೆ ಬರುತ್ತೆ. ಸೊ ಅಧಿಕೃತವಾಗಿ ಮುದ್ರಣ ಕಾರ್ಯ ಆಗ ಆರಂಭ ಆಗುತ್ತೆ. ಇದು ನಾವು ಎಲ್ಲರೂ ನೆನ್ಪಿಟ್ಕೊಳ್ಬೇಕಾದಂಥ ಸಂಗತಿ. ಸೊ ಆಗ ಹಿಂದೆ ಆ್ಯಕ್ಚುಲಿ ಇಪ್ಪತ್ತನೇ ಶತಮಾನದ ಒಂದು ಇದರಲ್ಲಿ ಬೃಹತ್ ರಾಷ್ಟ್ರಗಳ ಎಲ್ಲ ಮಾಹಿತಿ ತಂತ್ರಜ್ಞಾನದ ವಿಜ್ಞಾನಿಗಳು ಒಂದೇನು ಹೇಳಿರ್ತಾರೆ ಅಂದರೆ, ಇಪ್ಪತ್ತೊಂದನೇ ಶತಮಾನದ ವೇಳೆಗೆ ಎಲ್ಲ ಮುದ್ರಣಾಲಯಗಳು ಮುಚ್ಚೋಗ್ಬಿಡ್ತವೆ, ಸೊ ಇದು ಎಲ್ಲ ಮೂಲೆ ಸೇರ್ತವೆ ಅಂತ ಹೇಳಿ ವ್ಯಕ್ತಪಡಿಸಿರ್ತಾರೆ. ಆದರೆ ಇವತ್ತು ನಾವು ನೋಡ್ತಾ ಇರೋಂಗೆ ಎಂತೆಂತಹ ಉತ್ತಮ ವಿನ್ಯಾಸದ ಪುಸ್ತಕಗಳು ಬರ್ತಾ ಇದ್ದಾವೆ. ಆಮೇಲೆ ಹೊಸ ಹೊಸ ಆವಿಷ್ಕಾರಗಳು ಕೂಡ ಆಗಿರೋದನ್ನ ಈ ಇಪ್ಪತ್ತೈದು ವರ್ಷಗಳಲ್ಲಿ ನಾವು ಗಮನಿಸ್ತಾ ಬಂದಿದ್ದೀವಿ. ಸೊ ಇದು ಒಂದು ಪ್ರಗತಿಯನ್ನು ಸಾಧಿಸಿರೋದು ಕೂಡ ನಮ್ಮೆದುರಿಗೆ ಇದೆ. ಸೊ ಇವತ್ತು ಪಿ ಒ ಡಿಯಿಂದ ಒಂದೇ ಒಂದು ಪುಸ್ತಕ ಕೂಡ ಮುದ್ರಣ ಆಗುತ್ತೆ. ನಮ್ಗೊಂದೇ ಪುಸ್ತಕ ಬೇಕಂದ್ರೂ ಹೋಗಿ ನಾವು ತೊಗೊಂಡು ಬರಬಹುದಾಗಿದೆ. ಆಮೇಲೆ ಬ ಕುವೆಂಪುರವರ ರಾಮಾಯಣ ದರ್ಶನಂ ಕೈಬರಹದ ಮಾದರಿಯಲ್ಲೇ ಬಂದಿರುವಂಥ ಪುಸ್ತಕ ಕೂಡ ಸರ್ಕಾರನೇ ಅದನ್ನು ಮಾಡ್ತು. ಒಂದು ಪುಟ ಅವರ ಕೈಬರಹದ ಇದನ್ನು ತಗೊಂಡು ಉಳಿದಿದ್ದನ್ನು ಹಾಗೆ ಯಂತ್ರದ ಮುಖಾಂತರ ಮಾಡಿರುವಂಥದ್ದು ನಮ್ಮ ಕಣ್ಣೆದುರಿಗೆ ಇದೆ. ಸೊ ಹಾಗಾಗಿ ಆಮೇಲೆ ನೋಡಿ, Karnataka ದಲ್ಲಿ ಒಟ್ಟು ಲೈಬ್ರರಿಗಳು ಎಷ್ಟಿವೆ ಅಂತ ನೋಡಿದ್ರೆ ಏಳು ಸಾವಿರದ ಇನ್ನೂರು ಲೈಬ್ರರಿಗಳಿದೆ. ಆಮೇಲೆ ಐದು ಸಾವಿರದ ಆರುನೂರು ಗ್ರಾಮ ಪಂಚಾಯತಿ ಗ್ರಂಥಾಲಯಗಳಿವೆ. ಆದರೆ ಸರ್ಕಾರ ತಗೊಳ್ಳೋದೆಷ್ಟು, ಮುನ್ನೂರು ತಗೊಳ್ತಾ ಇತ್ತು. ಈಗ ಅದನ್ನು ನಿಲ್ಲಿಸ್ಬಿಟ್ಟಿದೆ. ಸೊ ಏಕಗವಾಕ್ಷಿ ಯೋಜನೆ ಆರಂಭ ಆಗಿರೋದು ಕೂಡ ಎರಡು ಎರಡು ಸಾವಿರದ ಏಳರಿಂದ ಆರಂಭ ಆಯಿತು. ಶ ಶೆಟ್ಟರವರು ಆಗ ಮ ಪುಸ್ತಕ ಆಯ್ಕೆ ಸಮಿತಿಯ ಅಧ್ಯಕ್ಷರಾಗಿದ್ದಂಥ ಸಂದರ್ಭದಲ್ಲಿ. ಸೊ ಇಷ್ಟೆಲ್ಲ ಗ್ರಂಥಾಲಯ ಸೆಸ್ ಪಡೆದಿದ್ದನ್ನು ನೇರವಾಗಿ ಅದು ಗ್ರಂಥಾಲಯ ಇಲಾಖೆಯ ಅಕೌಂಟ್ಗೆ ವರ್ಗಾವಣೆ ಆದರೆ ಪುಸ್ತಕ ಖರೀದಿಗಾಗಿ ಮೀಸಲಿಟ್ಟರೆ ಯಾಕೆ ಸಾಧ್ಯ ಆಗಲ್ಲ? ಎಲ್ಲ ಪ್ರಕಾಶಕರು ಬದುಕೋದಕ್ಕೆ ಸಾಧ್ಯ ಇದೆ ಮತ್ತು ಪುಸ್ತಕೋದ್ಯಮದ ಸಂಕಷ್ಟವನ್ನು ಕಳೆದುಕೊಳ್ಳೋದಕ್ಕೆ ಸಾಧ್ಯ ಇದೆ. ಅದು ಬ ಬಜೆಟ್ನಲ್ಲಿ ಮೀಸಲಿರಿಸೋದು ಒಂದು ಕಡೆ ಸರ್ಕಾರದ ಜವಾಬ್ದಾರಿ. ಕಳೆದ ವರ್ಷ ಹತ್ತು ಕೋಟಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಮೀಸಲಿರಿಸಿದ್ರು. ಆದರೆ ಇಪ್ಪತ್ತು ಕೋಟಿ ಆದರೂ ಪ್ರತಿ ವರ್ಷ ಹಣವನ್ನು ಬಜೆಟ್ನಲ್ಲಿ ಮೀಸಲಿರಿಸಿದರೆ ಮತ್ತು ಈ ಗ್ರಂಥಾಲಯ ಸೆಸ್ ಸರಿಯಾಗಿ ಬಂದರೆ ಪ್ರತಿ ವರ್ಷ ಆಯಾ ವರ್ಷನೇ ಪುಸ್ತಕ ಖರೀದಿ ಆಗಬೇಕು. ಈಗ ಅದೇ ಇಪ್ಪತ್ತು ಇಪ್ಪತ್ತೊಂದರದ್ದು ಪಟ್ಟಿ ಬಂದಿದೆ, ಅದರ ಮುನ್ನೂರು ಕಾಪಿ ಏಕಗವಾಕ್ಷಿ ಯೋಜನೆ ನಿಂತು ಹೋಗಿದೆ. ಸೊ ಇದು ಒಂಥರ ಪಟ್ಟಿ ಬಂದಿದೆ ಅಂತ ಖುಷಿ ಪಡಬೇಕಾ ಅಥವಾ ಪುಸ್ತಕ ತಗೊಳ್ಳಲ್ಲ ಅಂತ ದುಃಖ ಪಡಬೇಕಾ ಅನ್ನುವ ಸ್ಥಿತಿಯಲ್ಲಿ ನಾವೆಲ್ಲರೂ ಇದ್ದೇವೆ. ಸೊ ಇದು ಈ ಶುರುವಾಗಿದ್ದೇ ಯೋಜನೆ ಲೇಖಕ ಪ್ರಕಾಶಕರಿಗೆ ಅನುಕೂಲ ಆಗಲಿ ಅಂತ ಹೇಳಿ, ಯಾಕೆಂದರೆ ಅನೇಕ ಲೇಖಕರು ಇವತ್ತು ಪ್ರಕಾಶನದಲ್ಲಿ ತೊಡ್ಕೊಂಡಿರೋದನ್ನು ನಾವು ನೋಡ್ತಾ ಇದ್ದೀವಿ. ಆಮೇಲೆ ಒಂದಲ್ಲ ಒಂದು ಹಿಂದಿನ ಕಾಲದಿಂದಲೂ ಪ ಹಲವಾರು ಬಿಕ್ಕಟ್ಟನ್ನು ಎದುರಿಸ್ತಾನೆ ಬಂದಿದೆ ಪುಸ್ತಕೋದ್ಯಮ. ರಾಷ್ಟ್ರಕವಿ ಕುವೆಂಪುರವ್ರು ಕೂಡ ಅವ್ರದ್ದೇ ಪ್ರಕಾಶನವನ್ನು ಆರಂಭಿಸಿರೋದು ನಮ್ಗೆ ಗೊತ್ತಿದೆ. ಉದಯ ರವಿ ಪ್ರಕಾಶನ ಅಂತ ಆರಂಭಿಸಿದರು. ಆಮೇಲೆ ಮಾಸ್ತಿಯವರು ಕೂಡ ಅವರು ಜೀವನ ಪತ್ರಿಕೆ ಮತ್ತು ಅವ್ರದ್ದೇ ಆದ ಪ್ರಕಾಶನವನ್ನು ಆರಂಭಿಸಿರ್ತಾರೆ. ಶಿವರಾಮ್ ಕಾರಂತರು ಅವ್ರದ್ದೇ ಪ್ರಕಾಶನವನ್ನು ಆರಂಭಿಸಿರ್ತಾರೆ. ಆಮೇಲೆ ಜಿ ಪಿ ರಾಜರತ್ನಂ ಅವರು ಕೂಡ ಪ್ರಕಾಶನ ಮತ್ತು ಪುಸ್ತಕಗಳ ಕಟ್ಟನ್ನು ಹೊತ್ತು ಹೊತ್ತೊಯ್ದು ಮಾರಾಟ ಮಾಡ್ತಿರೋದು ಕೂಡ ನಮಗೆ ಗೊತ್ತಿದೆ.
ಆದರೆ ಬಹುದೊಡ್ಡ ಆಯಾಮ ದೊರಕಿದ್ದು ನಮಗೆ ಗ್ರಂಥಾಲಯ ಖರೀದಿ ಆರಂಭವಾದ ಮೇಲೇ. ಆಮೇಲೆ ಪುಸ್ತಕದ ಅಂಗಡಿಗೆ ಹೋಗೋದು ಎಷ್ಟು ಜನರಿಗೆ ಅನಿವಾರ್ಯತೆ ಆಗಿದೆ. ನಾವು ದಿನಸಿ ಹೋಗಿ ತಗೊಳ್ತೀವಿ, ತರಕಾರಿ ತಗೊಳ್ತೀವಿ, ಹಾಲು, ಇವೆಲ್ಲ ನಮಗೆ ದಿನನಿತ್ಯದ ವಸ್ತುಗಳು ಅನಿವಾರ್ಯತೆ ಆಗಿದೆ. ಹಾಗೆ ಪುಸ್ತಕ ಕೂಡ ಒಂದು ಅನಿವಾರ್ಯತೆ, ಬದುಕಿನ ಒಂದು ಅನಿವಾರ್ಯತೆ ಆಗಬೇಕು ಅಂತ ಹೇಳಿ ಆಗ ನಿಜವಾಗ್ಲೂ ನಮಗೆ ಇದೆಲ್ಲವೂ ಪ ಪುಸ್ತಕ ಪುಸ್ತಕ ಸಂಸ್ಕೃತಿಯ ಒಂದು ನಿಜವಾದಂತಹ ಅರ್ಥದಲ್ಲಿ ಈ ಪುಸ್ತಕ ದಿನಾಚರಣೆ ಆಗಲಿ, ಪ್ರತಿದಿನ ಪುಸ್ತಕ ದಿನಾಚರಣೆ ಆಗುತ್ತೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಇವತ್ತು ಇಬ್ಬರು ಕೂಡ ಗೋಪಾಲಕೃಷ್ಣ ಅಡಿಗ ಪ್ರಶಸ್ತಿ ಪಡೆದಂಥ ಅಕ್ಷತಾ ಹುಂಚದಕಟ್ಟೆ ಮತ್ತು ಕ ಕನ್ನಡದ ಮೊದಲ ಮಹಿಳಾ ಪ್ರಕಾಶಕಿ ನಂಜನಗೂಡು ತಿರುಮಲಾಂಬ ಪ್ರಶಸ್ತಿ ಪಡೆದಂಥ ರೇಣುಕಾ ಕೊಡಗುಂಟೆ ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ತಮ್ಮೆಲ್ಲರ ಪರವಾಗಿ ಅರ್ಪಿಸ್ತೇನೆ. ಏಕೆಂದರೆ ಈ ಬಾರಿ ಗೋಪಾಲಕೃಷ್ಣ ಅಡಿಗ ಪ್ರಶಸ್ತಿಯನ್ನು ಪಡೆದಂಥವ್ರು ಇದು ಅಕ್ಷತಾ ಅವರು ಮೊದಲ ಮಹಿಳೆ. ಇಲ್ಲಿವರೆಗೂ ಪ್ರಕಾಶಕರ ಸಂಘ ಪುರುಷರಿಗೆ ಗೋಪಾಲಕೃಷ್ಣ ಅಡಿಗ ಪ್ರಶಸ್ತಿಯನ್ನು ನೀಡ್ತಾ ಬಂದಿದ್ದು. ಸೊ ಮೊಟ್ಟ ಮೊದಲು ಮಹಿಳೆಗೆ ಕೊಟ್ಟಿರೋದು ಕೂಡ ಒಂದು ಹೆಜ್ಜೆ ಮುಂದೆ ಇಟ್ಟಿದೆ. ಪ್ರಕಾಶಕರ ಸಂಘ ಬೇರೆ ಸಂಘಗಳಿಗೆ ಒಂದು ಮಾದರಿಯಾಗಿ ನಿಂತಿದೆ ಅಂತ ಹೇಳಿ ನಾನು ಹೇಳೋದಕ್ಕೆ ಬಯಸ್ತೇನೆ. ಅದಲ್ಲದೆ ಯುವ ಪುರಸ್ಕಾರ ಕೂಡ ಈ ವರ್ಷ ಆರಂಭಿಸಿರೋದು ರಘುವೀರ್ ಸಮರ್ಥ ಅವರು, ಅನಂತ್ ಕುಣಿಗಲ್ಲು, ನಾಗೇಶ್ ಕದಂಬ ಮತ್ತು ಶ್ರೀನಾಥ್ ಎಲ್ಲರಿಗೂ ಕೂಡ ಅಭಿನಂದನೆಗಳು. ಮತ್ತು ಇವತ್ತು ಮತ್ತೊಂದು ಅಂದರೆ ಸಂಜೆ ಪುಸ್ತಕ ಮಾರಾಟಗಾರರ, ಪ್ರಕಾಶಕರ ಮತ್ತು ಲೇಖಕರ ಒಂದು ಹೊಸ ಸಂಘ ಉದ್ಘಾಟನೆ ಆಗ್ತಾ ಇದೆ. ಸೊ ಇದು ಕೂಡ ಪುಸ್ತಕೋದ್ಯಮದ ಬೆಳವಣಿಗೆಗೆ ಒಂದು ಅತ್ಯಗತ್ಯ ಅಂತ ಹೇಳಿ ನಾನು ಭಾವಿಸ್ತೇನೆ. ಯಾಕೆಂದರೆ ಸಂಘಟಿತರಾಗೋದು ಪ್ರಜಾಪ್ರಭುತ್ವದಲ್ಲಿ ಸಂಘಟನೆಗಳ ಪಾತ್ರ, ಪ್ರತಿಭಟನೆಯ ಪಾತ್ರ ಇವೆಲ್ಲ ಇರಲೇಬೇಕು. ಆಗಲೇ ಒಂದು ಪ್ರಜಾಪ್ರಭುತ್ವದ ಬೆಳವಣಿಗೆಗೆ ಮತ್ತು ಅದು ಒಂದು ಸೌಂದರ್ಯ ಕೂಡ ಹೌದು. ಸೊ ನೂತನ ಸಂಘಕ್ಕೆ ಕೂಡ ನಾನು ನಮ್ಮ ಪ್ರಕಾಶಕರ ಸಂಘದ ಪರವಾಗಿ ಹೃತ್ಪೂರ್ವಕವಾದ ಶುಭ ಹಾರೈಕೆಗಳನ್ನ ಸಲ್ಲಿಸ್ತೇನೆ. ಹಾಗೆ ಇವತ್ತು ಇಬ್ಬರು ಪ್ರಕಾಶಕಿಯರು ನಮ್ಮೆದುರು ಇದ್ದಾರೆ. ಒಬ್ಬರು ಅಕ್ಷತಾ ಹುಂಚದಕಟ್ಟೆ, ಲೇಖಕಿ ಪ್ರಕಾಶಕಿಯಾಗಿ ನಮ್ಮೆಲ್ರಿಗೂ ಪರಿಚಿತರು. ಅವರು you are ಅನಂತಮೂರ್ತಿಯವರೊಂದು ಮಾತನ್ನು ಹೇಳಿದರು, ನಮ್ಮ ಕಾಲದ ಧೀರೆ ಅಂತ ಅವ್ರಿಗೆ ಹೇಳಿರುವಂಥ ಮಾತು. ಅದು ಸತ್ಯ. ಯಾಕೆಂದರೆ ಗಟ್ಟಿಗಿತ್ತಿ ಅಕ್ಷತಾ ಇಷ್ಟು ಪುಸ್ತಕಗಳನ್ನು ಮಾಡ್ಕೊಂಡು ಬಂದಿರೋದು ನಿಜಕ್ಕೂ ಅದು. ಆಮೇಲೆ ಎರಡು ಸಾವಿರದ ಆರರಲ್ಲಿ ಇಬ್ಬರು ಕೂಡ ಸಾಮ್ಯ, ಇಬ್ಬರು ರೇಣುಕಾ ಕೊಡಗುಂಟಿ ಮತ್ತು ಅಕ್ಷತಾ ಇಬ್ಬರಲ್ಲೂ ಸಾಮ್ಯತೆ ಮತ್ತು ವಿಶಿಷ್ಟತೆ ಎರಡೂ ಕೂಡ ಇರೋದನ್ನು ನಾವು ಗಮನಿಸ್ಬೋದು. ಇಬ್ಬರು ಎರಡು ಸಾವಿರದ ಆರರಲ್ಲೇ ಪ್ರಕಾಶನವನ್ನು ಆರಂಭಿಸಿರುವಂಥದ್ದು. ಆಮೇಲೆ ಅವರಿಗೆ ಪುಸ್ತಕ ಪ ಯಾಕೆ ಹೇಗೆ ಶುರುವಾಯಿತು ಅವರ ಪುಸ್ತಕಯಾನ ಅಂತ ಹೇಳಿದ್ರೆ, ಅವರ ಚೊಚ್ಚಲ ಕೃತಿ ಪುಸ್ತಕ ಪ್ರಾಧಿಕಾರದಲ್ಲಿ ಆಯ್ಕೆ ಆಗುತ್ತೆ. ಆಗ ಅದನ್ನು ಪ್ರಕಟ ಮಾಡೋದಕ್ಕೆ ಪ್ರಕಾಶಕರನ್ನ ಸಂಪರ್ಕ ಮಾಡ್ತಾರೆ. ಆಗ ಯಾರೂ ಒಪ್ಪೋದಿಲ್ಲ. ಕವನ ಸಂಕಲನ ಯಾರು ಮಾಡ್ತಾರೆ ಹೇಳಿ? ಈಗಲೂ ಈಗಂತೂ ಕವನ ಸಂಕಲನಗಳು ಲೈಬ್ರರಿಯಲ್ಲೇ ಆಯ್ಕೆ ಮಾಡೋದು ಇದಾಗಿದೆ, ಮಾಡ್ತಾ ಇಲ್ಲ.
ಸೊ ಅವರ ಕವನ ಸಂಕಲನ ರೆಕ್ಕೆ ಬಿಚ್ಚಿ ಆಕಾಶ ನೆಚ್ಚೆ ಎನ್ನುವಂಥದ್ದು. ಆಗ ಅವರು ಒಬ್ಬ ಹಿರಿಯ ಸಾಹಿತಿ ಅವ್ರಿಗೊಂದು ಸಲಹೆ ಕೊಡ್ತಾರೆ, ಯಾಕೆ ನೀವೇ ನಿಮ್ಮ ಪುಸ್ತಕನ ಪ್ರಕಟ ಮಾಡ್ಕೊಳ್ಬಾರ್ದು, ಪ್ರಕಾಶನ ಯಾಕೆ ಆರಂಭಿಸಬಾರ್ದು ಅಂತ. ಅದು ಅವ್ರ ಮನಸ್ಸಿಗೆ ಹೋಗುತ್ತೆ. ಮನಸ್ಸಿಗೆ ಹೋದ್ಮೇಲೆ ಅದು ಹಾಗೆ ಗಟ್ಟಿಯಾಗಿ ನಾಟುತ್ತೆ. ಆಮೇಲೆ ಶುರು ಮಾಡ್ತಾರೆ. ಸೊ ವರ್ಷಕ್ಕೊಂದು ಪುಸ್ತಕ ಮಾಡಬೇಕು ಅಂತ ಆರಂಭಿಸಿದ್ದು ಇವತ್ತು ಇಪ್ಪತ್ತು ವರ್ಷಗಳಲ್ಲಿ ನೂರ ಇಪ್ಪತ್ತೇಳು ಪುಸ್ತಕಗಳು, ಅದು ಒಂದಕ್ಕಿಂತ ಒಂದು ಕನ್ನಡದ ಮಹತ್ವದ ಪುಸ್ತಕಗಳು ಅನ್ಸ್ ಅನ್ಸ್ಕೊಂಡಿವೆ. ಅದರಲ್ಲೂ ಮಹಿಳೆಯರ ಪುಸ್ತಕಗಳು ಮತ್ತು ಹೊಸಬರ ಪುಸ್ತಕಗಳು. ಈಗ ಹೊಸಬರದ್ದು ಮಾಡೋದೇ ಕಡಿಮೆ ಆಗಿದೆ. ಸೊ ಅಂಥದ್ರಲ್ಲಿ ಹೊಸಬರ ಪುಸ್ತಕಗಳನ್ನು ಆಯ್ಕೆ ಮಾಡ್ತಾ ಬಂದಿರೋದು, ಪ್ರಕಟಿಸ್ತಾ ಬಂದಿರೋದು ಕೂಡ ಅವರ ಇದು ಹೆಗ್ಗಳಿಕೆ ಅಂತ ಹೇಳ್ಬೋದು. ಆಮೇಲೆ ಹೆಚ್ ನಾಗವೇಣಿಯವರ ಗಾಂಧಿ ಬಂದ, ಅದು ವಿವಾದಕ್ಕೊಳಪಟ್ಟಿತ್ತು. ಇಲ್ಲಿ ಕೆಲವ್ರಿಗೆ ನೆನಪಿರ್ಬೋದು, ಮಂಗಳೂರು ವಿಶ್ವವಿದ್ಯಾಲಯದಲ್ಲಿ ಒಂದು ಅಧ್ಯಾಯದ ಸಾಕಷ್ಟು ಚರ್ಚೆ ಆಗಿತ್ತು. ಅದನ್ನು ಪುಸ್ತಕಗಳೇ ಇರಲಿಲ್ಲ, ಅದನ್ನ ಮರುಮುದ್ರಿಸ್ಬೇಕು ಅಂದಾಗ ಅದು ಬ್ಯಾನ್ ಆಗಿಬಿಟ್ರೆ ಅಂತ ಎಲ್ಲರೂ ಹೆದರಿಸ್ತಾರೆ. ಆದರೆ ಇವ್ರು ಹೆದರ್ಕೊಳ್ಳಲ್ಲ, ಇಲ್ಲ ಏನಾದರೂ ಆಗಲಿ ನಾನು ಪ್ರಕಟ ಮಾಡ್ತೀನಿ ಅಂತ ಮಾಡ್ತಾರೆ ಧೈರ್ಯ ಮಾಡಿ. ಆಮೇಲೆ ಹಾಗೆ ಪ್ರತಿಭಾ ನಂದಕುಮಾರ್ ಅವರ ಅನುದಿನದ ಅಂತರಗಂಗೆ, ಅದು ಪ ಇವ್ರು ಪ್ರಕಟ ಮಾಡ್ತೀನಿ ಅಂತ ಹೇಳಿದಾಗ ಪ್ರತಿಭಾನೇ ಬೇಡ ಅಂತಾರೆ. ಬೇಡ ಬೇಡ, ಅದು ಮಾರಾಟ ಆಗದೆ ಉಳಿದ್ಬಿಟ್ಟಿತ್ತು ಪುಸ್ತಕ, ನಿಂಗೆ ಕಷ್ಟ ಆಗುತ್ತೆ ಅಂತ ಹೇಳ್ತಾರೆ. ಆದರೂ ಇವರು ನಂಗೆ ನಷ್ಟ ಆದರೂ ಪರವಾಗಿಲ್ಲ, ನಾನು ಪ್ರಕಟ ಮಾಡೇ ಮಾಡ್ತೀನಿ ಅಂಥೇಳಿ ಧೈರ್ಯದಿಂದ ಮಾಡ್ಕೊಂಡು ಬರ್ತಾರೆ. ಆದರೆ ಅವರು ಅವ್ರು ಹೇಳೋದು ಒಂದು ಒಂದು ಸಮತೋಲನದಿಂದ ಅದನ್ನು ನಡೆಸ್ಕೊಂಡು ಬರ್ತಿದ್ದಾರೆ. ಏಕೆಂದರೆ ಲಾಭನೂ ಇಲ್ಲ ನಷ್ಟನೂ ಇಲ್ಲ, ಹಾಕಿದ ಬಂಡವಾಳ ವಾಪಸ್ ಬರೋ ರೀತಿಯಲ್ಲಿ ಒಂದು ಪುಸ್ತಕದಿಂದ ಬಂದರೆ ಇನ್ನೊಂದು ಪುಸ್ತಕ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅನ್ನುವಂಥ ರೀತಿಯಲ್ಲಿ ಅದನ್ನು ಪ್ರಕಟಿಸ್ತಾ ಬರ್ತಾ ಇದ್ದಾರೆ. ಆಮೇಲೆ ಅವರು ಪ್ರಕಟಿಸಿದಂಥ ಪುಸ್ತಕಗಳು ಸುಮಾರು ಮೂವತ್ತಕ್ಕೂ ಹೆಚ್ಚು ಪುಸ್ತಕಗಳಿಗೆ ಸಾಹಿತ್ಯ ಅಕಾಡೆಮಿ, Karnataka ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳು ಕೂಡ ಬಂದಿರೋದನ್ನ ನಾವಿಲ್ಲಿ ನೆನಪಿಸ್ಕೊಳ್ಬೇಕು. ಅದರಲ್ಲಿ ಮಂಜುನಾಥ್ ಚೆಲ್ಲೂರವರ ಫೂ ಮತ್ತು ಇತರ ಕಥೆಗಳು, ಮತ್ತು ಕಾವ್ಯ ಕಡಮೆಯವರ ಧ್ಯಾನಕ್ಕೆ ತಾರೀಕಿನ ಹಂಗಿಲ್ಲ ಅನ್ನುವಂಥದ್ದು, ಮತ್ತು ಕೆ ವಿ ನಾರಾಯಣವರ ನುಡಿಗಳ ಅಳಿವು ಕೇಂದ್ರ ಸಾಹಿತ್ಯ ಅಕಾಡೆಮಿ, ಮೂರಕ್ಕೂ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳು ಕೂಡ ಲಭಿಸಿವೆ. ಮತ್ತು ಅವ್ರದ್ದು ಇನ್ನೊಂದು ಶಿಸ್ತೇನಿದೆ ಅಂದರೆ, ಒಂದು ಪ್ರಕಾಶನ ಅಂದರೆ ಒಂದು ಶಿಸ್ತು ಮತ್ತು ಬದ್ಧತೆ ಮತ್ತು ನೈತಿಕತೆ, ಈ ಮೂರನ್ನು ಇಟ್ಕೊಂಡು ಆ ನೆಲೆಗಟ್ಟಿನಲ್ಲಿ ಅವರು ಪ್ರಕಾಶನವನ್ನು ನಡೆಸ್ಕೊಂಡು ಬರ್ತಿದ್ದಾರೆ. ಅದು ನಮಗೆಲ್ಲರ ತುಂಬ ಹೆಮ್ಮೆ ತರುವಂತಹ ಸಂಗತಿಯಾಗಿದೆ. ಏಕೆಂದರೆ ಯಾವುದೇ ಒಂದು ಪುಸ್ತಕ ಪ್ರಕಟ ಮಾಡುವಾಗ ಅಗ್ರಿಮೆಂಟ್ ಸಹಿ ಮಾಡಿಕೊಂಡು, ಅದು ಹಿರಿಯ ಲೇಖಕರೇ ಇರಲಿ ಹೊಸಬ್ರೇ ಇರಲಿ, ಅಗ್ರಿಮೆಂಟ್ ಇರ್ಬೋದು, ರಾಯಲ್ಟಿ ಇರ್ಬೋದು, ಪ್ರಾಮಾಣಿಕವಾಗಿ ಅದನ್ನು ಕೊಡುವಂತಹದ್ದಿದೆಯಲ್ಲ, ಅದು ತುಂಬ ಮುಖ್ಯ ಅಂತ ಹೇಳಿ ನಂಗೆ ಅನಿಸುತ್ತೆ. ಆಮೇಲೆ ಬ ಯಾವುದೇ ಪುಸ್ತಕ ಬಿಡುಗಡೆ ಆದಾಗ ಒಬ್ಬ ಶ್ರೀ ಸಾಮಾನ್ಯನಿಗೆ ಮೊದಲ ಪ್ರತಿಯನ್ನು ಕೊಡುವಂತಹದ್ದು. ಆಮೇಲೆ ಯಾವಾಗ ಅವರು ಯಾವುದೇ ವಿಚಾರಕ್ಕಿರಲಿ, ಪ್ರಕಾಶನ ಅಂತಲ್ಲ, ಯಾವುದೇ ಸಾಮಾಜಿಕ ಸಂದರ್ಭ, ಸಾಂಸ್ಕೃತಿಕ ಸಂದರ್ಭಗಳಲ್ಲಿ ಅವರ ತಮ್ಮ ನಿಲುವು ಒಂಥರ ತಮ್ಮ ನಿಲುವುಗಳಿಗೆ ಚ್ಯುತಿ ಬರುತ್ತೆ ಅಂದಾಗ ಆಗ ಎಂಥವ್ರನ್ನೇ ಎದುರು ಹಾಕ್ಕೋತಾರೆ. ಯಾರಿಗೂ ಅವ್ರ ಹೆದ್ ಇದು ಅವರಿದ್ದಾರೆ ಇವರಿದ್ದಾರೆ ಅಂತ ಏನು ಅವರ ವ್ಯಕ್ತಿತ್ವಕ್ಕೆ ಹೆದರ್ಕೊಳ್ಳದೆ ಎದುರು ಹಾಕ್ಕೊಳ್ತಾರೆ. ಅದ್ರ ಜೊತೆ ಅಂತಃಕರಣದ ವ್ಯಕ್ತಿತ್ವನೂ ಅವ್ರದ್ದು, ತುಂಬ ಸ್ನೇಹಜೀವಿ ಕೂಡ. ಅವರು ನಂಗೆ ಆಶ್ಚರ್ಯ ಅನಿಸುತ್ತೆ, ಅವರು ಪತ್ರಕರ್ತೆಯಾಗಿ ತಮ್ಮ ವೃತ್ತಿ ಇದನ್ನು ಆರಂಭಿಸ್ತಾರೆ. ನಮ್ಮ ನಾಡು ಪತ್ರಿಕೆಯಲ್ಲಿ ಜರ್ನಲಿಸ್ಟಾಗಿ ಅವರು ಮೊಟ್ಟ ಮೊದಲ ಇದು ಶುರುವಾಗುತ್ತೆ. ಸೊ ಹಾಗಾಗಿ ಅವರಿಗೆ ಹಲವು ಕ್ಷೇತ್ರಗಳ ಅನುಭವ ಮತ್ತು ಅವ್ರಿಗಿರುವಂಥ ಸಾಂಸ್ಕೃತಿಕ ಕ್ಷೇತ್ರದ ಒಡನಾಟ ಇವೆಲ್ಲವೂ ಕೂಡ ತುಂಬ ಮುಖ್ಯ ಅನಿಸುತ್ತೆ. ಯಾವುದೇ ಒಂದು ಪುಸ್ತಕ ಪ್ರಕಟ ಮಾಡುವಾಗ ಯಾಕೆ ಮಾಡಬೇಕು, ಯಾಕೆ ಇದು ಜನರಿಗೆ ತಲುಪಿಸ್ಬೇಕಂತ ಆಲೋಚನೆ ಮಾಡಿ ಮಾಡುವಂಥದ್ದು. ಆಮೇಲೆ ಮೊಟ್ಟ ಮೊದಲ ಪುಸ್ತಕ ಅವರು ಅರ್ಪಣೆ ಮಾಡಿದ್ದು ಅವರ ಅಮ್ಮಮ್ಮ ಮತ್ತು ಡಾಕ್ಟರ್ ಎಮ್ ಎಸ್ ಆಶಾದೇವಿಯವ್ರಿಗೆ. ಮತ್ತು ಎಮ್ ಎಸ್ ಆಶಾದೇವಿಯವರ ಮಾರ್ಗದರ್ಶನದಲ್ಲಿ ಹಲವಾರು ಪುಸ್ತಕಗಳನ್ನು ಕೂಡ ತಂದಿರ್ಬೋದು ತಂದಿದ್ದಾರೆ. ಸೊ ಹಾಗೆ ಇವರ ಬದುಕು ಕೂಡ ಅಂತರ್ಜಾತಿ ವಿವಾಹ ಆಗಿರುವಂಥದ್ದು ಅವಿನಾಶ್ ಜೊತೆ. ಆದರೆ ಇಬ್ಬರು ಇಬ್ಬರ ಅವರವರ ಕ್ಷೇತ್ರದಲ್ಲಿ ಅವರವರು ಬೆಳೀತಾ ಪೂರಕವಾಗಿ ಮತ್ತು ಯಾವುದೇ ಕಾರಣಕ್ಕೂ ಇಬ್ಬರು ಒಬ್ರಿಗೊಬ್ರು ಸ್ಪೇಸ್ ಕೊಟ್ಕೊಂಡೆ ಬೆಳೀತಾ ಬಂದಿರೋದನ್ನ ನಾವು ನೋಡ್ತೀವಿ, ನೋಡ್ತಾ ಬಂದಿದ್ದೀವಿ. ಆಮೇಲೆ ಗುಣಮಟ್ಟದ ಬಗ್ಗೆ ಕೂಡ ಈಗಾಗಲೇ ಹೇಳಿದಂತೆ ಒಂದು ಎಚ್ಚರಿಕೆ ಇಟ್ಕೊಂಡೆ ಅವ್ರು ಕೆಲಸ ಮಾಡ್ತಾ ಬಂದಿದ್ದಾರೆ. ಆಮೇಲೆ ಇನ್ನೊಂದು ಅವ್ರದ್ದು ವಿಶಿಷ್ಟತೆ ಅಂದರೆ ವಾರ್ಷಿಕ ಚಂದ. ಓದುಗರಿಂದ ಒಂದು ವರ್ಷಕ್ಕಿಷ್ಟು ಹಣ ಅಂತ ಹೇಳಿ ಪಡೆದು ಅದಕ್ಕೆ ಪುಸ್ತಕಗಳನ್ನು ಕೊಡ್ತಾರೆ. ಅದಕ್ಕೆ ಯಾವುದೇ ಒಂದು ಇದಾಗ ಅವ್ರು ಎಷ್ಟು ಹಣ ತಗೊಂಡಿರ್ತಾರೋ ಅದಕ್ಕಿಂತ ಹೆಚ್ಚು ಪುಸ್ತಕಗಳನ್ನು ಅವ್ರು ಕೊಟ್ಟಿರ್ತಾರೆ. ಸೊ ಇದು ಒಂದು. ಆಮೇಲೆ ಮಹಿಳೆಯರ ಪುಸ್ತಕಗಳಿಗೆ ಮೊಟ್ಟ ಮೊದಲ ಆದ್ಯತೆ ಅಂತ ಹೇಳ್ಬೋದು. ಆಮೇಲೆ ಮೊನ್ನೆ ತಾನೇ ಯೋಗೇಂದ್ರ ಯಾದವ್ ಅವರು ಶಿವಮೊಗ್ಗಕ್ಕೆ ಬಂದಾಗ ಅವ್ರು ಹೊರಗಡೆ ಎಲ್ಲೂ ಊಟ ಮಾಡಲ್ಲ ಅಂದಾಗ ಎಲ್ಲಿ ಹೋಗಬೇಕು ಅಂದಾಗ ಅಕ್ಷತಾ ಅವರ ಮನೆಗೆ ಅವರು ಊಟಕ್ಕೆ ಹೋಗಿದ್ದು. ಸೊ ಹೀಗೆ ಹೀಗೆ ಒಂಥರ ಇಡೀ Karnataka ದ ಒಂದು ಸಾಂಸ್ಕೃತಿಕ ಸಾಮಾಜಿಕ ಚಳುವಳಿಗಳಲ್ಲಿ ಮತ್ತು ಎಲ್ಲದರಲ್ಲೂ ತಮ್ಮನ್ನು ತಾವು ತೊಡಗಿಸ್ಕೊಂಡು ಒಬ್ಬ ಮುಖ್ಯ ವ್ಯಕ್ತಿಯಾಗಿ ಹೊರಹೊಮ್ಮಿದಿರೋದು ಕೂಡ ನಮಗೆಲ್ಲ ಸಂತೋಷ ಸಂಗತಿ. ಇಂತಹ ಅಕ್ಷತಾಗೆ ಇವತ್ತು ಪ್ರಕಾಶಕರ ಸಂಘದ ಗೋಪಾಲಕೃಷ್ಣ ಅಡಿಗ ಪ್ರಶಸ್ತಿ ಪುರಸ್ಕೃತರಾಗಿರೋದು ನಮ್ಮೆಲ್ರಿಗೂ ತುಂಬ ಸಂತೋಷ ಮತ್ತು ಹೆಮ್ಮೆ. ಮತ್ತೊಮ್ಮೆ ಅವರಿಗೆ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತೇನೆ. ಹಾಗೆ ರೇಣುಕಾ ಕೊಡಗುಂಟಿ ಅವರ ಸೋದರರು ಕೂಡ ಬಂದಿದ್ದಾರೆ, ಪರಶುರಾಮ್ ಕೊಡಗುಂಟಿಯವರು ಮತ್ತು ಬಸವರಾಜ್ ಕೊಡಗುಂಟಿಯವರು. ಸೊ ಮೂರು ಜನ ಸೇರಿ ಒಂದು ಮಸ್ಕಿಯಂತಹ ಗ್ರಾಮೀಣ ಪ್ರದೇಶದಲ್ಲಿ ಪ್ರಕಾಶನವನ್ನು ಆರಂಭಿಸ್ತಾರೆ. ಇವರು ಕೂಡ ಎರಡು ಸಾವಿರದ ಆರರಲ್ಲೇ ಆರಂಭಿಸ್ತಾರೆ. ಮಸ್ಕಿ ನಂಗೆ ಗೊತ್ತು, ಯಾಕೆಂದರೆ ಮಸ್ಕಿ ಹತ್ತಿರ ಬಗಲ್ಗುಡ್ಡ ಅಂತ ಒಂದು ಪುಟ್ಟ ಹಳ್ಳಿ ಇದೆ, ನಲವತ್ತು ಮನೆ ಇರುವಂಥ ಹಳ್ಳಿ. ಆ ಆ ಊರು ನನ್ನ ತಂದೆ ಹುಟ್ಟಿದವರು, ನಾವು ಊರಿಗೆ ಹೋಗ್ತಾ ಇರ್ತೀವಿ, ಅಲ್ಲಿ ಹೊಲ ಇದೆ. ಸೊ ನಂಗೆ ಅಲ್ಲಿ ಹೇಗಿದೆ ಅಲ್ಲಿನ ಪರಿಸರ ಮತ್ತು ಸಾಂಸ್ಕೃತಿಕ ವಾತಾವರಣ ಎಲ್ಲವೂ ಕೂಡ ಗೊತ್ತು.
ಸೊ ಅಲ್ಲಿ ಮಸ್ಕಿ ಅಂತ ಊರಿನಲ್ಲಿ ಇವರು ಭಂಡಾರ ಪ್ರಕಾಶನವನ್ನು ಆರಂಭಿಸಿ, ಸೊ ಏಕೆಂದರೆ ಪ್ರಕಾಶನ ಆರಂಭಿಸೋದೊಂದು ಕಡೆ ಮತ್ತು ಪುಸ್ತಕದ ಅಂಗಡಿಯನ್ನು ಕೂಡ ಆರಂಭಿಸ್ತಾರೆ. ಏಕೆಂದರೆ ನಮ್ಗೆ ಗೊತ್ತು ಪುಸ್ತಕದ ಅಂಗಡಿ ಬೆಂಗಳೂರಿನಲ್ಲೇ ಎಷ್ಟು ಪುಸ್ತಕದ ಅಂಗಡಿಗಳಿದೆ, ಎಷ್ಟು ಜನ ಅಂಗಡಿಗಳಿಗೆ ಹೋಗ್ಕೊಳ್ತಾರೆ ಅನ್ನೋದು ನಾವು ದಿನನಿತ್ಯ ಪ್ರಕಾಶ್ ಕಂಬತ್ತಳ್ಳಿಯವ್ರಿಗಂತೂ ಅದು ಪ್ರಭಾ ಅವರು ಇದ್ದಾರೆ ಗೊತ್ತಿದೆ. ಸೊ ಹಳ್ಳಿಯಲ್ಲಿ ಎಷ್ಟು ಜನ ಬಂದು ಪುಸ್ತಕಗಳನ್ನು ಕೊಳ್ತಾರೆ, ಬದುಕೋದೇ ದುಸ್ತರವಾದಂಥ ಸಂದರ್ಭದಲ್ಲಿ ಪುಸ್ತಕಗಳಿಗೆ ಎಷ್ಟು ಜನ ಗಮನ ಕೊಡೋದಕ್ಕೆ ಸಾಧ್ಯ ಅಂತ. ಆಮೇಲೆ ಅವ್ರದ್ದು ಮತ್ತೊಂದು ವಿಶಿಷ್ಟತೆ ಅಂತ ಹೇಳಿದ್ರೆ, ಕತೆ, ಕಾದಂಬರಿ, ಕಾವ್ಯಗಳನ್ನ ಮಾಡೋದಿದ್ದೇ ಇದೆ, ಆದರೆ ಅದು ಅದನ್ನು ಹೊರತುಪಡಿಸಿ ಸಂಶೋಧನಾ ಗ್ರಂಥಗಳನ್ನ ಅವ್ರು ಮಾಡ್ತಾ ಇರೋದು. ಏಕೆಂದರೆ ಬೇರೆಯವರೆಲ್ಲ ಪ್ರಕಾಶಕರು ಯಾರೂ ಸಂಶೋಧನಾ ಗ್ರಂಥಗಳನ್ನ ಮಾಡೋದೇ ಇಲ್ಲ, ಅದಕ್ಕೆ ಕೈ ಹಾಕೋದೇ ಇಲ್ಲ. ಆದರೆ ಇವರು ಸಂಶೋಧನಾ ಮತ್ತು ಜಾನಪದಕ್ಕೆ ಸಂಬಂಧಿಸಿದ ಪುಸ್ತಕಗಳನ್ನು ಪ್ರಕಟಿಸೋದು ಅವರ ಆದ್ಯತೆಯಾಗಿ ಬಂದಿದೆ. ಆಮೇಲೆ ಒಟ್ಟು ಇಲ್ಲಿವರೆಗೂ ಎಂಬತ್ತಕ್ಕೂ ಹೆಚ್ಚು ಪುಸ್ತಕಗಳನ್ನು ಪ್ರಕಟಿಸಿದ್ದಾರೆ. ಮತ್ತು ಸಂಶೋಧನಾ ವಿದ್ಯಾರ್ಥಿ, ಕಲ್ಯಾಣ Karnataka ದ ಯಾವುದೇ ಭಾಗದ ಸಂಶೋಧನಾ ವಿದ್ಯಾರ್ಥಿಗೆ ಒಂದು ಆಕರ ಗ್ರಂಥ ಬೇಕಂದರೆ ಒಂದು ಥಟ್ಟಂತ ನೆನಪಾಗೋದೆ ಭಂಡಾರ ಪ್ರಕಾಶನದ ಅಂಗಡಿ. ಆಮೇಲೆ ಇವ್ರ ಹತ್ರ ಇಲ್ಲ ಅಂದರೂ ಎಲ್ಲಿಂದಾದರೂ ತರಿಸಿ ಕೊಡುವಂತಹ ಬದ್ಧತೆ ಬ ರೇಣುಕಾ ಅವ್ರಿಗಿದೆ. ನಮ್ಮ ಪುಸ್ತಕ ಪರಿಚಾರಿಕೆ, ಪ್ರಕಾಶನ ಮತ್ತು ಮಾರಾಟ, ಆಮೇಲೆ ಬೇರೆ ಬೇರೆ ಪ್ರಕಾಶಕರ ಪುಸ್ತಕಗಳನ್ನು ತರಿಸ್ಕೊಂಡು ಮಾರಾಟ ಮಾಡೋದು ಎಲ್ಲವೂ ಕೂಡ. ಆಮೇಲೆ ಇವುಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಫೇಸ್ಬುಕ್ ಇರ್ಬೋದು, ಆಮೇಲೆ ವಾಟ್ಸಪ್ ಇರ್ಬೋದು, ಅವುಗಳ ಮುಖಾಂತರ ಜನರನ್ನು ತಲುಪೋದಿದೆಯಲ್ಲ. ಆಮೇಲೆ ಸಾಹಿತ್ಯ ವೇದಿಕೆಗಳು, ಸೆಮಿನಾರ್ಗಳ ಮುಖಾಂತರ ಪುಸ್ತಕ ಪರಿಚಯವನ್ನು ಮಾಡಿಕೊಡ್ತಾರೆ. ಆಮೇಲೆ ಎರಡು ಸಾವಿರದ ಎಂಟರಲ್ಲೇ ಇವರೊಂದು ಕೊಡಗುಂಟೆ ಪ್ರಶಸ್ತಿ ಅಂತ ಶುರು ಮಾಡ್ತಾರೆ. ಅದು ಯಾರಿಗೆ ಅಂತ ಹೇಳಿದ್ರೆ P H D M Phil ಪ್ರಬಂಧಗಳಲ್ಲಿ ಅತ್ಯುತ್ತಮವಾದ ಪ್ರಬಂಧ ಯಾರು ಬರೆದಿರ್ತಾರೋ ಅವರಿಗೆ ಇದು, ಅವ್ರಿಗೆ ಯಾವುದೇ ಪ್ರಶಸ್ತಿ ಇಲ್ಲಿವರೆಗೂ Karnataka ದಲ್ಲಿ ಯಾವುದೂ ಇಲ್ಲ. ಸೊ ಅಂತಹ ಪ್ರಬಂಧಗಳನ್ನ ಆಯ್ಕೆ ಮಾಡಿ ಅವರನ್ನು ಪ್ರೋತ್ಸಾಹಿಸೋದಕ್ಕೆ ಪ್ರಕಾ ಇದನ್ನು ಆರಂಭಿಸ್ತಾರೆ. ಆಮೇಲೆ ಮತ್ತೊಂದು ಅಂತ ಹೇಳಿದ್ರೆ ಹೊಸ ಬರಹಗಾರರು, ಹೊಸಬ್ರನ್ನ ನಾನು ಆಗಲೇ ಹೇಳಿದೆ, ಯಾರು ತಕ್ಷಣ ಸ್ಕ್ರಿಪ್ಟ್ ನೋಡಿ ಇದು ಮತ್ತೆ ವಾಪಸ್ ಕಳಿಸೋದೆ ತುಂಬ ಜನ ಪ್ರಕಾಶಕರ ಒಂದು ಅಭಿಪ್ರಾಯ ಆಗಿದೆ. ಆದರೆ ಇವರು ಹೊಸ ಬೆಳೆ ಅಂತಲೇ ಒಂದು ಸರಣಿ ಆರಂಭ ಮಾಡ್ತಾರೆ. ಹೊಸ ಬೆಳೆ ಅಂತ ಅನ್ನುವ ಸರಣಿಯಲ್ಲಿ ಹೊಸ ಬ ಬರಹಗಾರರನ್ನ ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಅನೇಕ ಪುಸ್ತಕಗಳು, ಸುಮಾರು ಹನ್ನೆರಡು ಪುಸ್ತಕಗಳನ್ನು ಇಲ್ಲಿವರೆಗೆ ಪ್ರಕಟಿಸಿರುವಂತಹದ್ದು ಇದೆ. ಮತ್ತೊಂದು ವಿಶಿಷ್ಟ ಯೋಜನೆ ಅಂದರೆ ಯಲ್ಲಮ್ಮ ಯೋಜನೆ ಅಂತ ಹೇಳಿ ಈಗ ಶುರು ಮಾಡ್ತಿದ್ದಾರೆ. ಅದು ಯಲ್ಲಮ್ಮನ ಬಗ್ಗೆ, ಸವದತ್ತಿ ಯಲ್ಲಮ್ಮನ ಬಗ್ಗೆ ಸಂಶೋಧನೆ ಮಾಡಿ ಬರೆಯೋರಿಗೆ ಒಂದು ಸಹಾಯಧನವನ್ನು ನೀಡಬೇಕು ಅಂತ ಕೂಡ ಯೋಜನೆಯನ್ನು ಹಾಕ್ಕೊಂಡಿದ್ದಾರೆ. ಮತ್ತು ಅವರು ರೇಣುಕಾ ಅವರು ಲೇಖಕಿಯಾಗಿ ಅವ್ರದ್ದೊಂದು ಪುಸ್ತಕ, ಒಂದು ವಿಶಿಷ್ಟವಾದಂಥ ಪುಸ್ತಕ, ನಾ ನಾವೆಲ್ಲರೂ ಅದನ್ನು ಕೊಂಡ್ಕೊಳ್ಬೇಕು, ಓದಬೇಕು, ನಮ್ಮ ಮನೆಗಳಲ್ಲಿ ಇರಬೇಕು. ಏನಂತ ಹೇಳಿದ್ರೆ ಅದು Karnataka ದಲ್ಲಿ ಶವ ಸಂಸ್ಕಾರ ಅನ್ನುವಂಥದ್ದು. ಬಹುಶಃ ಯಾರೂ ಇಲ್ಲಿವರೆಗೂ ಆ ಥರದ ಪುಸ್ತಕ ಮಾಡಿಲ್ಲ ಅಂತ ಹೇಳಿ ಅಂದ್ಕೊಳ್ತೀನಿ. ಯಾಕೆಂದರೆ ಎರಡು ಸಂಪುಟಗಳಲ್ಲಿ ಅದನ್ನು ಹೊರತಂದಿದ್ದಾರೆ. ಸೊ ವಿವಿಧ ಜಾತಿಗಳಲ್ಲಿ ನಮಗೆ ಹೇಗೆ ನಮ್ಮ ಆಚರಣೆಗಳಿರುತ್ತೆ, ಶವ ಸಂಸ್ಕಾರದ ಆಚರಣೆಗಳು ಕೂಡ ಭಿನ್ನ ಭಿನ್ನವಾಗಿರ್ತವೆ. ಸೊ ಹೇಗೆ ಅಂತ್ಯ ಸಂಸ್ಕಾರ ಮಾಡ್ತಾರೆ, ಬುಡಕಟ್ಟು ಸಂಪ್ರದಾಯ ಹೇಗಿರುತ್ತೆ, ಹಿಂದುಳಿದ ಜಾತಿಗಳಲ್ಲಿ ಹೇಗಿದೆ, ಈ ಥರ ಎಲ್ಲವನ್ನ ಇಟ್ಕೊಂಡು ಬಹುಶಃ ಕನ್ನಡದಲ್ಲಿ ಮೊಟ್ಟ ಮೊದಲ ಕೃತಿ ಇದು. ಆಮೇಲೆ ಹಾಗೆ ಅವರು ಕಾವ್ಯ Karnataka ಅನ್ನುವಂತಹ ಯೋಜನೆ ಆರಂಭಿಸಿ ಈಗಾಗಲೇ ಬಂಜ್ಗರೆಯವ್ರು ಹೇಳಿದ್ರು, ಅವರು ಒಂದು ಕವಿತೆಯನ್ನು ವಾಚನ ಮಾಡಿದ್ದು ಅಂತ. ಹೊಸಗನ್ನಡದ ಕಾವ್ಯ, ಅನುವಾದ ಮತ್ತು ಜನಪದ ಇವುಗಳ ಬಗ್ಗೆ ಒಂದೊಂದು ಕವನಗಳ ವಿಮರ್ಶೆಯನ್ನು ಎಂಬತ್ತು ದಿನಗಳ ಕಾಲ ಗೂಗಲ್ ಮೀಟ್ ಮೂಲಕ ಮಾಡ್ತಾ ಬಂದಿದ್ದಾರೆ. ಆಮೇಲೆ ಸಂಶೋಧನಾ ಕೃತಿಗಳನ್ನ ನಾನು ಕೇಳಿದೆ, ಸಂಶೋಧನಾ ಕೃತಿಗಳನ್ನ ಪ್ರಕಟ ಮಾಡ್ತಿದ್ದೀರಲ್ಲ, ಅದು ಹೇಗೆ ಮಾರಾಟ ಆಗುತ್ತಾ ಅಂತ. ಇಲ್ಲ ಮೇಡಮ್ ಅಂದ್ರೆ ಅವ್ರು ನಷ್ಟ ಅನುಭವಿಸಿದ್ದೀವಿ ನಾವು ಪ್ರಕಾಶನದಿಂದ, ನಮಗೆ ಸಂಶೋಧನಾ ಕೃತಿಗಳು ತುಂಬ ಕಷ್ಟ, ಆದರೆ ಎಷ್ಟೇ ಕಷ್ಟ ಆದರೂ ಇಷ್ಟಪಟ್ಟು ಇದನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ ಅನ್ನೋ ಮಾತನ್ನು ಕೂಡ ಅವ್ರು ಹೇಳಿದ್ರು. ಆಮೇಲೆ ಅಕ್ಷರ ಸಾಹಿತ್ಯ ವೇದಿಕೆ ಮುಖಾಂತರ ಕರೋನಾ ಸಮಯದಲ್ಲಿ ಆನ್ಲೈನ್ ಕಾರ್ಯಕ್ರಮಗಳನ್ನ ಮಾಡಿದರು. ಅಲ್ಲಿ ಒಂದು ಉಪನ್ಯಾಸ ಕೂಡ ನಾನು ಕೂಡ ಒಂದು ಉಪನ್ಯಾಸವನ್ನು ಕೊಟ್ಟಿದ್ದೆ. ಸೊ ಇದು ಕರೋನಾ ಸಮಯದಲ್ಲಿ ಅಂದರೆ ಎಲ್ಲ ಬರೀ ಮಸ್ಕಿಯ ಇದು ಜನತೆಗೆ ಅಂತಲ್ಲ, ಇದು ಎಲ್ಲ ಇಡೀ Karnataka ದ ಎಲ್ಲ ಓದುಗರು, ಲೇಖಕರು ಕೂಡ ಅದರಲ್ಲಿ ಪಾಲ್ಗೊಂಡಿದ್ದರು. ಮತ್ತು ಆನ್ಲೈನ್ ಮಾರಾಟವನ್ನು ಕರೋನಾ ಟೈಮಲ್ಲಿ ಭಾಳಷ್ಟು ಜನಕ್ಕೆ ಮಾಡಿದ್ದು. ಆಮೇಲೆ ಶಾಲಾ ಕಾಲೇಜಿನ ಮಕ್ಕಳಿಗೆ ಪುಸ್ತಕಗಳನ್ನು ಕೊಟ್ಟು ಲೇಖನಗಳನ್ನ ಬರೆಸೋದಿದೆಯಲ್ಲ, ಅದು ಕಲ್ಯಾಣ Karnataka ದ ಭಾಗದಲ್ಲಿ ಮಾಡ್ತಾ ಇರೋದು ಅವರ ಹೆಗ್ಗಳಿಕೆ. ಮತ್ತು ಭಾಷಾ ವಿಜ್ಞಾನದ ಕುರಿತು ಕೂಡ ಹಲವು ಕೃತಿಗಳನ್ನ ಅವರು ಹೊರತಂದಿದ್ದಾರೆ. ಆಮೇಲೆ ಅರೈ ಪತ್ರಿಕೆ ಅನ್ನುವಂತಹದ್ದು, ಇದು ಸಂಶೋಧನಾ ವಾತಾವರಣವನ್ನು ಬೆಳೆಸುವ ಆಶಯದಿಂದ ಇಮ್ಮುಖ ಕುರುಡು ಮತ್ತು ದಟ್ಟೋದು ಕನ್ನಡ ಅನ್ ಅನ್ ಅನ್ನುವಂತಹ ತ್ರೈಮಾಸಿಕ ಪತ್ರಿಕೆಯನ್ನು ಕೂಡ ಸಂಶೋಧನಾ ಪತ್ರಿಕೆ ಹೊರತರ್ತಾ ಇದ್ದಾರೆ. ಹೀಗೆ ಭಂಡಾರ ಪ್ರಕಾಶನದ ಮೂಲಕ ಹತ್ತು ಹಲವು ಯೋಜನೆಗಳನ್ನು ಹಮ್ಮಿಕೊಂಡು ನಿಜಕ್ಕೂ ನಂಗೆ ಇಬ್ಬರದು ತುಂಬ ಸಂತೋಷ ಅನ್ನಿಸ್ತು ಮತ್ತು ಹೆಮ್ಮೆ ಅನ್ನಿಸ್ತು. ಪ ಒಂಥರ ಈ ಥರದ ಇಬ್ಬರು ಪ್ರಕಾಶಕಿಯರಿಗೆ ಇವತ್ತು ನಮ್ಮ ಪ್ರಕಾಶಕರ ಸಂಘದ ಪ್ರಶಸ್ತಿ ಬಂದಿರೋದು ಕೂಡ ನಮ್ಮ ಪ್ರಕಾಶಕರ ಸಂಘದ ಎಲ್ಲ ಸಮಿತಿಯವ್ರಿಗೂ ಒಂದು ಅದು ನಮಗೂ ಹೆಮ್ಮೆ ಸಂಗತಿ ಅಂತ ಮತ್ತೊಮ್ಮೆ ಹೇಳ್ತಾ, ಮತ್ತು ಎಲ್ಲರಿಗೂ ಪ್ರಶಸ್ತಿ ಪುರಸ್ಕೃತರಿಗೆ ಅಭಿನಂದನೆ ಹೇಳ್ತಾ ನನ್ನ ಮಾತನ್ನು ಸಹನೆಯಿಂದ ಆಲಿಸಿದ ನಿಮ್ಮೆಲ್ರಿಗೂ ವಂದಿಸಿ ನನ್ನ ಮಾತಿಗೆ ವಿರಾಮ ನೀಡ್ತೇನೆ. ನಮಸ್ಕಾರ.